ಈ ವರ್ಷದ ಸಿ ಇ ಟಿಯಲ್ಲಿ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳು ಬಂದಿದ್ದು, ಅದರಿಂದ ವಿದ್ಯಾರ್ಥಿಗಳು ಕಂಗಾಲಾಗಿದ್ದು, ಅದರ ಬಗ್ಗೆ ಗೊಂದಲ ಹಾಗೆ ಮುಂದುವರೆದಿದ್ದು ನಿಮಗೆ ತಿಳಿದೇ ಇದೆ. ಅದಕ್ಕಾಗಿ ಸರ್ಕಾರ ಒಂದು ತಜ್ಞರ ಎಲ್ಲ ವಿಷಯಗಳಿಗೂ ತಜ್ಞರನ್ನು ನೇಮಿಸಿ ಅವರ ಅಭಿಪ್ರಾಯವನ್ನು ನೀಡುವಂತೆ ಕೋರಿತ್ತು. ಈ ವಿಷಯ ತಜ್ಞರು ಗುರುವಾರ ಸಂಜೆಯೇ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದು, ಅದನ್ನು ಮಂಡಳಿ ಗೌಪ್ಯವಾಗಿ ಇಟ್ಟಿದೆ. ಈಗ ತಿಳಿದು ಬಂದಂತೆ ತಜ್ಞರು ಸಿಲೆಬಸ್ನಲ್ಲಿರುವ ಪಾಠಗಳಿಂದ ಮರುಪರೀಕ್ಷೆ ಮಾಡುವಂತೆ ಹೇಳಿದ್ದಾರೆ. ಈಗ ಸಿಲೆಬಸ್ನಲ್ಲಿ ಯಾವೆಲ್ಲ ಪಾಠಗಳಿವೆ ಅವುಗಳಿಂದ ಮತ್ತೆ ಮರುಪರೀಕ್ಷೆಯನ್ನು ಮಾಡಬೇಕು ಅಂತ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಇದನ್ನು ನೋಡಿದರೆ ತಜ್ಞರು ಕೂಡ ಸಿಲೆಬಸ್ನಲ್ಲಿರದ ಅನೇಕ ಪ್ರಶ್ನೆಗಳನ್ನು ನೋಡಿ ಅವರಿಗೂ ಕೂಡ ಯಾವ ರೀತಿ ಇದನ್ನು ಬಗೆಹರಿಸಬೇಕು ಎಂದು ತಿಳಿಯದೆ ಮತ್ತೆ ಮರುಪರೀಕ್ಷೆಯನ್ನು ಇಡಬೇಕು ಎಂದು ಸೂಚನೆಯನ್ನು ನೋಡಿದಂತೆ ನೀಡಿದಂತೆ ಕಾಣ್ತದೆ. ಇಲ್ಲಿ ಆ ವಿಷಯವಾಗಿ ಅನೇಕ ಪತ್ರಿಕೆಗಳಲ್ಲಿ ವರದಿಗಳು ಕೂಡ ಬಂದಿವೆ. ಇಲ್ಲಿ ವಿಜಯ ಕರ್ನಾಟಕದಲ್ಲಿ ಬಂದಿರುವಂಥ ವರದಿಯನ್ನು ನೀವು ನೋಡ್ಬೋದು. ಮತ್ತು ಈಗಾಗಲೇ ಇನ್ನೊಂದು ಮಾಹಿತಿಯಂತೆ ಈಗ ನಡೆದಿರುವ ಪ್ರಶ್ನೆಗಳಲ್ಲಿ ಪರೀಕ್ಷೆಯಲ್ಲಿ ನಡೆದಿರುವಂಥ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳನ್ನು ಬಿಟ್ಟು ಸಿಲೆಬಸ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ಹಿಡಿದು ಅದಷ್ಟೇ ಪರಿಗಣಿಸಿ ಅಂಕಗಳನ್ನು ನೀಡಬೇಕು ಅನ್ನೋದು ಒಂದು. ಮತ್ತು ಇನ್ನೊಂದು, ಈಗ ನಲವತ್ತು ಪ್ರಶ್ನೆಗಳು ಸಿಲೆಬಸ್ನಲ್ಲಿದ್ದರೆ ಇಪ್ಪತ್ತು ಪ್ರಶ್ನೆಗಳು ಔಟ್ ಆಫ್ ಸಿಲೆಬಸ್ನಲ್ಲಿದ್ದರೆ ಅವುಗಳಿಗೆ ಸಿಲೆಬಸ್ನಲ್ಲಿರುವ ಪಾಠಗಳಿಂದ ಇದೇ ರೀತಿ ಎಲ್ಲ ವಿಷಯಗಳಿಗೆ ಸಿಲೆಬಸ್ನಲ್ಲಿರುವ ಪಾಠಗಳಿಂದ ತೆಗೆದುಕೊಂಡು ಮತ್ತೆ ಒಂದೇ ಪರೀಕ್ಷೆ, ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಎಲ್ಲಕ್ಕೂ ಕೂಡಿ ಒಂದೇ ಪರೀಕ್ಷೆಯನ್ನು ನಡೆಸುವುದು. ಆ ಪರೀಕ್ಷೆಯ ಅಂಕಗಳನ್ನು ಮತ್ತು ಈ ಪರೀಕ್ಷೆಯ ಅಂಕಗಳನ್ನು ಎರಡನ್ನು ಸಿಲೆಬಸ್ನಲ್ಲಿರುವ ಪಾಠಗಳಿಗೆ ಸಂಬಂಧಿಸಿರುವಂತೆ ಪರಿಗಣಿಸಿ ಅಂಕಗಳನ್ನು ನೀಡುವುದು. ಹೀಗೆ ಅನೇಕ ಗೊಂದಲಗಳಿಗೆ ಇದು ಕಾರಣವಾಗಿದೆ. ಆದ ಕಾರಣ ಮರುಪರೀಕ್ಷೆ ನಡೆಸುವುದು ಕೂಡ ತೀರಾ ಸರಳವಾಗಿಲ್ಲ. ಅದು ಕೂಡ ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಅದೇ ರೀತಿ ಸಾಕಷ್ಟು ವೆಚ್ಚವನ್ನು ಮಾಡಬೇಕಾಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಮಾನಸಿಕವಾಗಿ ಕಿರಿಕಿರಿಯೂ ಆಗ್ತದೆ. ಆದ ಕಾರಣ ಈ ವಿಚಾರವಾಗಿ ಗುರುವಾರ ಸಂಜೆಯೇ ತಜ್ಞರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರೂ ಕೂಡ ಮಂಡಳಿ ಏನೂ ಮಾಡದೆ ಹಾಗೆ ವಿಚಾರ ಮಾಡುತ್ತಾ ಇದೆ. ಇದನ್ನು ನೋಡಿದರೆ ಸೋಮವಾರದ ನಂತರ ಇದರ ಬಗ್ಗೆ ಅಭಿಪ್ರಾಯವನ್ನು ಮಂಡಳಿ ವಿಚಾರ ಮಾಡಿ ನೀಡಬಹುದು. ಮರುಪರೀಕ್ಷೆಯನ್ನು ನೀಡುವ ಮಾಡುವುದು ಕೂಡ ತುಂಬ ಕಠಿಣವಾಗಿದೆ. ಕಾದು ನೋಡೋಣ. ಯಾವುದೇ ಅಪ್ಡೇಟ್ ಬಂದರೂ ಕೂಡ ನಿಮಗೆ ಖಂಡಿತ ತಿಳಿಸುತ್ತೇನೆ. ಮತ್ತೆ ಭೇಟಿಯಾಗೋಣ.